ಇನ್ನು ಹಿರಿಯ ನಟಿಯಾಗಿರುವಂತಹ ಸಿತಾರಾ ಅವ್ರ ಬಗ್ಗೆ ಈಗ ಬರ್ತಾರ ಅಂತ ಒಂದು ನೋವಿನ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹಾಗಾದರೆ ಏನು ಸುದ್ದಿ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಒಂದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಕೊಡ್ತೀನಿ. ಅಂದರೆ ಹೌದು, ಅದ್ಭುತವಾದಂಥ ಕಲಾವಿದೆ ಅಂತಲೇ ಹೇಳ್ಬೋದು ನಟಿ ಸಿತಾರಾ ಅವರು. ಹೌದು, ಸಿತಾರಾ ಅವರು ನಿಲ್ಲುವಾಗಾದರೆ ಏನಿದು ಸುದ್ದಿ ನೋಡೋಣ ಬನ್ನಿ. ಇನ್ನು ವಿಷ್ಣುವರ್ಧನ್ ಅವರ ಜೊತೆ ಹೀಗೆ ಸಾಕಷ್ಟು ಸಿನಿಮಾಗಳನ್ನು ಸಾಲು ಸಾಲಾಗಿ ಮಾಡ್ಕೊಬಂದಂಥ ಅದ್ಭುತವಾದ ನಟಿ ಏನಂದರೆ ನಮ್ಮ ಸಿತಾರಾ ಅವರು. ಇಂಥ ಮೇರು ನಟಿ, ಮೇರು ನಾಯಕಿ ಕನ್ನಡ ಚಿತ್ರರಂಗದಲ್ಲಿ ಸುಮಾರು ಮುನ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಸದ್ಯಗ ಚಿತ್ರರಂಗದಿಂದ ಮೂವತ್ತು ವರ್ಷಗಳನ್ನು ಕೂಡ ದೂರನೇ ಉಳಿದಿದ್ದಾರೆ. ಬೆಳ್ಳಿತೆರೆ ಕಡೆ ಬರಲೂ ಇಲ್ಲ. ಹಿಂದೆಯೂ ಕೂಡ ಅವರು ಒಂಟಿ ಜೀವನ ಸಾಗಿಸಿದ್ದಾರೆ. ಪ್ರೀತಿಸಿದಂಥ ಹುಡುಗ ಕೈ ಕೊಟ್ಟಿದ್ದಕ್ಕಾಗಿ ಸಿನಿಮಾ ರಂಗವೇ ಬೇಡ ಅನ್ನೋಷ್ಟು ಬೇಸರಕ್ಕೆ ವ್ಯಕ್ತವಾಗಿ ದೂರನೂ ಆದರು. ಮತ್ತು ಹಾಗೊಮ್ಮೆ ಈಗೊಮ್ಮೆ ಕೆಲವೊಂದು ಕಾರ್ಯಕ್ರಮ ಜಡ್ಜಾಗಿ ಕಾಣಿಸ್ಕೊಳ್ಳೋದು ಮತ್ತು ಕೆಲವು ಸೀರಿಯಲ್ಗಳಲ್ಲಿ ಬಂದು, ಅದು ತೆಲುಗುನಲ್ಲಿ ಬರೋದು ಬಿಟ್ಟರೆ ಕನ್ನಡ ಚಿತ್ರರಂಗದಿಂದ ದೂರ ಉಳಿದು ಮತ್ತು ಸಿನಿಮಾ ರಂಗದಿಂದನೂ ಕೂಡ ದೂರ ಉಳಿದು ಬರೋಬ್ಬರಿ ಮೂವತ್ತು ವರ್ಷಗಳೇ ಕಳೆದು ಹೋಯಿತು ಅಂತಲೇ ಹೇಳ್ಬೋದು. ಇದರ ಜೊತೆ ಮೂವತ್ತು ವರ್ಷಗಳಿಂದ ಕೂಡ ಕಂಪ್ಲೀಟಾಗಿ ದೂರ ಉಳಿದಿರುವಂಥ ನಟಿ ಸಿತಾರಾ ಅವರು ಈಗ ಚಿತ್ರರಂಗದಲ್ಲಿ ಬರೀ ನೆನಪಾಗಿ ಉಳಿದಿದ್ದಾರೆ ಅಥವಾ ಇನ್ನಿಲ್ಲವಾಗಿದ್ದಾರೆ ಅಂದರೂ ಕೂಡ ತಪ್ಪಾಗಲಾರದು. ನಿಮಗೆ ಅನ್ನಿಸುತ್ತೆ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸಿತಾರಾ ಅವ್ರನ್ನ ನೀವು, ನಿಮಗೂ ಕೂಡ ಸಿತಾರಾ ಅವ್ರಂದರೆ ಇಷ್ಟನಾ? ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.